ನನ್ನ ನೆಚ್ಚಿನ ಶಿಕ್ಷಕಿಯ ಸಾಧನೆ. ಬಗೆ ಬಗೆಯ ಪರಿಯಲ್ಲಿ ಹರಿಸಿದೆ ಜ್ಞಾನದ ಗಂಗೆ, ನಿವಾರಿಸಿದೆ ನಮ್ಮ ಅಜ್ಞಾನದ ಬಗ್ಗೆ, ಶುದ್ಧಿಗೊಳಿಸಿದೆ ನಮ್ಮಲ್ಲಿರುವ ಕಲ್ಮಶದ ಹಾಗೆ ಬಿರಿಸಿದೆ ನಮ್ಮಲ್ಲಿ ಯಶಸ್ಸಿನ ನಗೆ. ಶಿಕ್ಷಕಿ ಎಂದರೆ ಜ್ಞಾನ, ಕೌಶಲ್ಯ ಮತ್ತು ಮೌಲ್ಯಗಳನ್ನು ವಿದ್ಯಾರ್ಥಿಗಳಿಗೆ ಕಲಿಸುವ ಶಿಕ್ಷಕರು. ಅದರ ವಿದ್ಯೆ ಮಾತ್ರವಲ್ಲದೆ ಶಿಸ್ತು, ಕಾರ್ಯ ನಮ್ಮನ್ನು ಇನ್ನಷ್ಟು ಬುದ್ಧಿವಂತರಾಗಲು ಸಹಾಯ ಮಾಡುವವರು. ಮಕ್ಕಳಿಗೆ ಧೈರ್ಯ ತುಂಬಿ, ಸಹನೆ ತಾಳ್ಮೆಯಿಂದ ಕಾಳಜಿ ತೋರಿ ಪ್ರೀತಿಯಿಂದ ಮಾತನಾಡಿಸುತ್ತಿದ್ದರು. ಆದ್ದರಿಂದ ಮಕ್ಕಳಿಗೆ ಒಂದು ಛಲ ಬರುತ್ತಿತ್ತು. ಮುಂದಿನ ಭವಿಷ್ಯಕ್ಕಾಗಿ ಅವರು ತಮ್ಮಲ್ಲಿರುವ ಎಲ್ಲ ರೀತಿಯ ಸಹಾಯವನ್ನು ಮಾಡುತ್ತಿದ್ದರು. ಅವರು ಎಷ್ಟೇ ಕಷ್ಟದಲ್ಲಿದ್ದರೂ ಬಂದು ನಮಗೆ ಪಾಠ ಮಾಡುವವರು. ಎಷ್ಟು ಸರಿ ಅನಾರೋಗ್ಯದಲ್ಲಿದ್ದರೂ ಯಾವಾಗಲೂ ಬಂದು ಪಾಠ ಮಾಡುತ್ತಿದ್ದರು ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಭಾಗವಹಿಸಿ ಮನೆಯಲ್ಲಿ ಮಕ್ಕಳನ್ನು ಸಹ ನಿಭಾಯಿಸುತ್ತಿದ್ದರು. ಸಂಜೆಯ ತರಬೇತಿಯೂ ಸಹ ಮಾಡುತ್ತಿದ್ದರು. ಲೇಖನಗಳನ್ನು ಬರೆಯುತ್ತಿದ್ದರು. ಕೆಲವು ವರ್ಷಗಳ ಹಿಂದೆ ಸಾವು ಬದುಕಿನ ನಡುವೆ ಹೋರಾಡಿ ಬಂದವರು ನನ್ನ ಮೇಡಮ್. ಎರಡು ತಿಂಗಳು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದರು ಮತ್ತು ಸ್ವಲ್ಪ ದಿನಗಳ ನಂತರ ಓಡಾಡಲು ಬರುತ್ತದೆ ಎಂದು ಗೊತ್ತಾದ ತಕ್ಷಣ ಅವರು ಮತ್ತೆ ಶಿಕ್ಷಣ ವೃತ್ತಿ ಮಾಡಲು ಬಂದರು. ವಿಶ್ರಾಂತಿ ಪಡೆಯುತ್ತಲೇ ತಮ್ಮ ಮಕ್ಕಳನ್ನು ನೋಡಿಕೊಳ್ಳುತ್ತಿದ್ದರು ಮತ್ತು ಅವರ ವಿದ್ಯಾರ್ಥಿಗಳೇ ಕೈ ಹಿಡಿದು ಎಲ್ಲ ರೀತಿಯ ಸಹಾಯ ಮಾಡಿ ಮತ್ತು ಧೈರ್ಯ ಮತ್ತು ಆತ್ಮವಿಶ್ವಾಸ ನೀಡಿದರು. ಇನ್ನೊಂದು ಕಡೆ ಸಾಹಿತ್ಯ ಕ್ಷೇತ್ರ ಬದುಕಲು ಸಹಾಯವಾಯಿತು. ಹಲವು ವೇದಿಕೆಗಳಲ್ಲಿ ಹಲವಾರು ಪ್ರಶಸ್ತಿ ತೆಗೆದುಕೊಳ್ಳುವಷ್ಟು ಮಟ್ಟಿಗೆ ಸಾಹಿತ್ಯ ಅವರನ್ನು ಬೆಳೆಸಿತು. ಇಪ್ಪತ್ತೆಂಟು ವೇದಿಕೆಯಲ್ಲಿ ಪ್ರಶಸ್ತಿ ಪಡೆದರು. ಅವರದೇ ಆದ ಒಂದು ಸ್ಥಾನವನ್ನು ಗುರುತಿಸಿಕೊಂಡರು. ಇತ್ತೀಚೆಗೆ ಮುಂಬೈನಲ್ಲಿ ಡಾಕ್ಟರೇಟ್ ಪದವಿ ಪಡೆದರು. ಎಲ್ಲ ಕಷ್ಟಗಳನ್ನು ಎದುರಿಸಿ ಮುಂದೆ ಸಾಗುತ್ತಿದ್ದಾರೆ. ನೀವು ಯಾವಾಗಲೂ ಸಂತೋಷವಾಗಿ ಇರಿ, ನಾವೆಲ್ಲ ನಿಮ್ಮ ಜೊತೆ ಇರುತ್ತೇವೆ. ಹುಟ್ಟಿದ ಮೇಲೆ ಧೈರ್ಯವಿರಬೇಕು. ಯಾರೂ ಇಲ್ಲ ಎಂಬ ಚಿಂತನೆಗಳು ಇರಬಾರದು. ಜಗತ್ತನ್ನೇ ಗೆಲ್ಲುವೆ, ಎಲ್ಲವನ್ನು ನಿಭಾಯಿಸುವೆ ಎನ್ನುವ ಮನಸ್ಥಿತಿಯನ್ನು ಪ್ರತಿಯೊಬ್ಬರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಆವಾಗ ಏನಾದರೂ ಮಾಡಲಿಕ್ಕೆ ಸಾಧ್ಯ. ಬೇರೆಯವರಿಂದ ಏನು ನಿರೀಕ್ಷೆಯನ್ನು ಮಾಡಬಾರದು. ನಿರೀಕ್ಷೆಯನ್ನು ಮಾಡಿದಾಗ ಹಲವಾರು ಆಪತ್ತುಗಳು ಸಾಲಾಗಿ ಬರುತ್ತವೆ. ಇದ್ದುದರಲ್ಲಿಯೇ ನಮ್ಮ ಜೀವನವನ್ನು ಸಾಗಿಸಿ ಹೋಗಬೇಕು. ಸೋಲು ಎದುರಾದಾಗ ನಿರೀಕ್ಷೆಗೊಳ್ಳದೆ ಹಠದಿಂದ ಪ್ರಯತ್ನಿಸಿದರೆ ಯಶಸ್ಸು ಸಾಧಿಸಬಹುದು. ನಮ್ಮ ಜೀವನ ಅಂದುಕೊಂಡಂತೆ ಇರುವುದಿಲ್ಲ ಮತ್ತು ನಮ್ಮ ಸುಂದರ ಜೀವನ ಹಾವು ಏಣಿಯಂತೆ.
ನಮ್ಮ ಸಾಧನೆ ನಮ್ಮ ಕೈಯಲ್ಲಿದೆ. ಕಾಣದ ದೇವರಿಗೆ ಕೈ ಮುಗಿಯಲಿ ಸಕಲ ದೇವರು ಗುರುವಿನೊಳಗಿರುವ. ನಿಮ್ಮ ಋಣ ತೀರಿಸಲಾಗದು ಈ ಏಳೇಳು ಜನ್ಮದಲ್ಲೂ.